Republican Party of India B ರಾಷ್ಟ್ರೀಯ ಅಧ್ಯಕ್ಷರು ಹಾಗೂ ದಲಿತ ಸಂಘರ್ಷ ಸಮಿತಿಯ ರಾಜ್ಯಾಧ್ಯಕ್ಷರಾದ ದಾದಾ ಸಾಹೇಬ್ ಡಾ.ಎನ್. ಮೂರ್ತಿ ನೇತೃತ್ವದಲ್ಲಿ ತುಮಕೂರು ಪತ್ರಿಕಾ ಭವನದಲ್ಲಿ ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿ ಶೀಘ್ರ ಜಾರಿಗೆ ಆಗ್ರಹಿಸಿ ಸುದ್ದಿಗೋಷ್ಠಿ ನಡೆಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲಾಧ್ಯಕ್ಷರಾದ P N Ramaiah, Attappa, Republican Party of India B Tumakuru ಜಿಲ್ಲೆ, ಪುಟ್ಟಸ್ವಾಮಿ ಜಿಲ್ಲಾ ಸಂಘಟನಾ ಅಧ್ಯಕ್ಷರು, ಲಕ್ಷ್ಮಮ್ಮ ಸಂಘಟನಾ ಅಧ್ಯಕ್ಷರು, ಸುನಿಲ್ ತಾಲೂಕು ಅಧ್ಯಕ್ಷರು, ಬೈಲಹೊನ್ನಯ್ಯ ರಾಜ್ಯ ಸಮಿತಿ ನಿರ್ದೇಶಕರು ಸೇರಿದಂತೆ ಸಂಘಟನೆಯ ಹಲವು ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಶೇಕಡ ಹದಿನೈದರಷ್ಟು ಮೀಸಲಾತಿಯನ್ನು ಕೊಟ್ಟು ಎಪ್ಪತ್ತಕ್ಕಂಥ ಮೂವೊಂದು ಜಾತಿಗಳಲ್ಲಿ ಆ ಮೀಸಲಾತಿ ಸಮನಾಗಿ ಹಂಚಿಕೆಯಾಗಿಲ್ಲ. ಈ ಸಮನಾಗಿ ಮೀಸಲಾತಿ ಹಂಚಿಕೆ ಆಗದೇ ಇರೋದ್ರಿಂದ ಈ ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ಮಾದಿಗ ಸಮಾಜ, ಡೋಹರ, ದಕ್ಕಲಿಗ, ಮೋಚಿ, ಬಂಗಿ, ಜಾಡುಮಾಲಿ, ಸಮಗಾರ, ಇತರೆ ತೀರಾ ಹಿಂದುಳಿದ ಕಟ್ಟಕಡೆಯ ಸಮಾಜ ಮೀಸಲಾತಿ ಅವರಿಗೆ ದೊರೆತಿಲ್ಲ, ಉದ್ಯೋಗಗಳು ಸರಿಯಾಗಿ ದೊರೆತಿಲ್ಲ, ಶಿಕ್ಷಣ ಸಿಕ್ಕಿಲ್ಲ. ಆದ್ದರಿಂದ ತೀವ್ರ ಬಡತನದಿಂದ ಬಳಲಿ ಬಸವಳಿದು ಬೆಂಡಾಗಿದ್ದಾರೆ. ಈ ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ಕಟ್ಟಕಡೆ ಸಮಾಜಕ್ಕೆ ಮೀಸಲಾತಿ ದೊರಕಬೇಕು, ಕೊಡಬೇಕು ಅಂತ ಹೇಳಿ ಈ ಮೀಸಲಾತಿಯನ್ನು ಎ ಬಿ ಸಿ ಡಿ ಆಗಿ ವರ್ಗೀಕರಣ ಮಾಡಬೇಕು. ಆಗ ಮಾತ್ರ ಈ ಕಡೆ ಸಮಾಜ ಇದೆಯಲ್ಲ, ಈ ಮಾದಿಗ, ದಕ್ಕಲ, ಡೋಹರ, ಕಕ್ಕಯ್ಯ ಈ ಸಮಾಜಕ್ಕೆ ಮೀಸಲಾತಿಯ ಸೌಲಭ್ಯ ದೊರಕ್ತದೆ ಅಂತೇಳಿ ಕಳೆದ ಮೂವತ್ತು ವರ್ಷಗಳಿಂದ ರಾಜ್ಯದಲ್ಲಿ ನಿರಂತರವಾಗಿ ಹೋರಾಟ ಮಾಡ್ತಾ ಇದೆ. ಇದೇ ಥರ ಅನೇಕ ರಾಜ್ಯಗಳಲ್ಲಿ ಸಮಸ್ಯೆ ಇದೆ, ಅನೇಕ ಆಯೋಗಗಳಾಗಿದ್ದಾವೆ, ನಿರಂತರವಾಗಿ ಹೋರಾಟ ನಡೀತಾ ಇದೆ. ಈ ಎಲ್ಲ ಆಯೋಗಗಳ ವರದಿಗಳು, ಆಯಾ ರಾಜ್ಯಗಳ ಸುಪ್ರೀಂ ಕೋರ್ಟ್ನ ತೀರ್ಪುಗಳು ಮತ್ತು ಎರಡು ಪೀಠಗಳು, ಐದು ಜನ ನ್ಯಾಯಾಧೀಶರ ಸಂವಿಧಾನ ಪೀಠ ಕೊಟ್ಟಂಥ ತೀರ್ಪುಗಳನ್ನೆಲ್ಲನೂ ಸಂಕಲಿಸಿ ಒಟ್ಟಿಗೆ ಏಳು ಜನರ ನ್ಯಾಯಾಧೀಶರ ಪೀಠ, ಸಂವಿಧಾನ ಪೀಠ ತೀರ್ಪನ್ನು ಪ್ರಕಟಿಸಿದೆ, ಸಿ ಜೆ ಚಂದ್ರಚೂಡ್ ನ್ಯಾಯಾಧೀಶರ ನೇತೃತ್ವದಲ್ಲಿ. ಆ ತೀರ್ಪು ಆಯಾ ರಾಜ್ಯ ಸರ್ಕಾರಗಳಿಗೆ ಮೀಸಲಾತಿ ವರ್ಗೀಕರಣ ಮಾಡೋದಕ್ಕೆ ಹಕ್ಕಿದೆ, ಅಧಿಕಾರ ಇದೆ ಅಂತ ತೀರ್ಪನ್ನು ಕೊಟ್ಟಿದೆ. ಆಗಸ್ಟ್ ಒಂದರಂದು ತೀರ್ಪು ಪ್ರಕಟ ಆಗಿದೆ.
ತೀರ್ಪು ಪ್ರಕಟ ಆಗಿ ಮೂರ್ನಾಲ್ಕು ತಿಂಗಳಾದರೂ ಕೂಡ ಕರ್ನಾಟಕ ರಾಜ್ಯ ಸರ್ಕಾರ ಮೀಸಲಾತಿ ವರ್ಗೀಕರಣಕ್ಕೆ ಮೀನಾಮೇಷವನ್ನು ಎಣಿಸ್ತಾ ಇದೆ. ಕಟ್ಟಕಡೆ ಸಮಾಜಕ್ಕೆ ಮೀಸಲಾತಿ ಕೊಡೋದ್ರಲ್ಲಿ ಮನಸ್ಸು ಮಾಡ್ತಾ ಇಲ್ಲ. ಇದು ಪರಿಶಿಷ್ಟ ಜಾತಿಯವ್ರಿಗೆ ಮಾಡಿದಂಥ ಬಹುದೊಡ್ಡ ಅನ್ಯಾಯ ಮತ್ತು ಮೋಸ, ವಂಚನೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಪಂಜಾಬು ಅಲ್ಲಿನ ರಾಜ್ಯ ಸರ್ಕಾರ, ಆಂಧ್ರ ಪ್ರದೇಶ ಮತ್ತು ತೆಲಂಗಾಣ ಯಥಾವತ್ತಾಗಿ ಮೀಸಲಾತಿಯನ್ನು ಕೊಟ್ಟಾಗಿದೆ. ಸುಪ್ರೀಂ ಕೋರ್ಟ್ ಆದೇಶವನ್ನು ಜಾರಿ ಮಾಡಿದೆ. ಆದರೆ ಸಿದ್ದರಾಮಯ್ಯನವರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸರ್ಕಾರ ರಾಜಕೀಯ ಒತ್ತಡಕ್ಕೆ ಮಣಿದು, ರಾಜಕೀಯ ಒತ್ತಡದ ಸುಳಿಗೆ ಸಿಕ್ಕಿ ಸದಾಶಿವ ಆಯೋಗದ ಮೇಲೆ ಮತ್ತೊಂದು ಆಯೋಗವನ್ನು ನೇಮಕ ಮಾಡಿದೆ. A J justice A J ಸದಾಶಿವರವರು ಆರು ವರ್ಷಗಳ ಕಾಲ ಅತ್ಯಂತ ವೈಜ್ಞಾನಿಕವಾಗಿ ತನಿಖೆಯನ್ನು ಮಾಡಿ ಸರ್ಕಾರಕ್ಕೆ ವರದಿಯನ್ನು ಕೊಟ್ಟಿದೆ. ಎರಡು ಸಾವಿರದ ಹನ್ನೆರಡರ ವರದಿ ಕೊಟ್ಟು ಈಗಾಗಲೇ ಎರಡು ಸಾವಿರದ ಹನ್ನೆರಡರಿಂದ ಒಂದು ಆರು ನಾಲ್ಕು ಒಂಬತ್ತು ವರ್ಷ ಆಯಿತು, ಎಂಟು ನಾಲ್ಕು ಹನ್ನೆ ಎಷ್ಟು ಹನ್ನೆರಡು ವರ್ಷ ಆಯಿತು ವರದಿಯನ್ನು ಕೊಟ್ಟು ಸರ್ಕಾರಕ್ಕೆ. ಸಿದ್ದರಾಮಯ್ಯನವರು ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೂ ಕೂಡ ವರದಿ ನೋಡಲೇ ಇಲ್ಲ. ಆಮೇಲೆ ಬಿ ಜೆ ಪಿ ಸರ್ಕಾರ ಕೂಡ ಬಂದು ಆ ವರದಿನ ತೆರೆದು ಕೂಡ ಸದಾಶಿವ ಆಯೋಗವನ್ನು ನೋಡಲಿಲ್ಲ, ರದ್ದು ಮಾಡಿದ್ದೀವಿ ಅಂತೇಳಿ ಪ್ರಕಟ ಮಾಡಿದರು. ಇದು ಅತ್ಯಂತ ಅನ್ಯಾಯ. ಇದು ಪರಿಶಿಷ್ಟ ಜಾತಿಯವ್ರನ್ನ ಏಳಿಗೆ ಹೇಳ್ತೀವಿ ಅಂತ ಮಾಡ್ತೀವಿ ಅಂತ ಹೇಳಿ ನೀವು ಅನ್ಯಾಯವನ್ನು ಮಾಡ್ತಾ ಇದ್ದೀರಿ ಮತ್ತು ಸಂವಿಧಾನದ ಎಲ್ಲ ಹಕ್ಕುಗಳನ್ನು ದಮನ ಮಾಡ್ತೀರಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅದರಲ್ಲಿ ಸಿದ್ದರಾಮಯ್ಯನವರು ಮೊದಲನೇದಾಗ್ತಾರೆ ಈ ಅನ್ಯಾಯ ಮಾಡೋದ್ರಲ್ಲಿ. ಸದಾಶಿವ ಆಯೋಗ ವರದಿಯನ್ನು ಸರ್ಕಾರ ಕೊಟ್ಟಿದ್ರು ಕೂಡ ಆ ಆಯೋಗವನ್ನ ಮೇಲೆ ಮತ್ತೊಂದು ನಾಗಮೋಹನ್ ದಾಸ್ ಆಯೋಗವನ್ನು ಮಾಡಿದ್ದಾರೆ. ಇಪ್ಪತ್ತ ಎಂಟು ಹತ್ತರಲ್ಲಿ ಮೂರು ತಿಂಗಳೊಳಗಾಗಿ ಈ ದತ್ತಾಂಶವನ್ನು ಸಂಗ್ರಹಿಸಿ ನಾವು ಮೀಸಲಾತಿಯನ್ನು ವರ್ಗೀಕರಣ ಮಾಡ್ತೀವಿ ಅಂತ ಸಿದ್ದರಾಮಯ್ಯನವರು ಸಚಿವ ಸಂಪುಟದಲ್ಲಿ ಪ್ರಕಟಣೆ ಮಾಡಿದರು. ಮತ್ತೆ ಈ ಮೀಸಲಾತಿ ವರ್ಗೀಕರಣ ಆಗೋವರೆಗೂ ಕೂಡ ನಾವು ಯಾವುದೇ ಉದ್ಯೋಗ ನೇಮಕಾತಿಯನ್ನು ಮಾಡಲ್ಲ ಅಂತೇಳಿ ಈ ಹೋರಾಟಕ್ಕೆ ಒತ್ತಡಕ್ಕೆ ಮಣಿದು ಹೇಳಿದರು. ಅದ್ರ ಒಳೊಳಗೆ ಉದ್ಯೋಗ ನೇಮಕಾತಿ ನಡೀತಾ ಇದೆ. ಇದು ಆತಂಕಕ್ಕೆ ಕಾರಣ ಆಗಿದೆ. ಇದು ಅತ್ಯಂತ ಅತೀವ ಮೋಸ. ಮೊನ್ನೆ ಹನ್ನೆರಡು ಹನ್ನೊಂದರಲ್ಲಿ ನಾಗಮೋಹನ್ ದಾಸ್ರವ್ರಿಗೆ ಸುತ್ತೋಲೆಯನ್ನು ಹೊರಡಿಸಿದರು. ಆದರೆ ಎರಡು ತಿಂಗಳು ಗಡುವನ್ನು ಕೊಟ್ಟರು. ಈಗಾಗಲೇ ಜನವರಿ ಹನ್ನೆರಡಕ್ಕೆ ಎರಡು ತಿಂಗಳು ಮುಗಿದೋತು. ನಾವು ಜನವರಿ ಹನ್ನೆರಡರವರೆಗೂ ಕಾಯ್ತೇವೆ.
ಆ ನಂತರ ಜನವರಿ ಹನ್ನೆರಡರ ನಂತರ ನೀವು ಜನವರಿ ಹನ್ನೆರಡು ಒಳಗಡೆ ನೀವು ಕೊಟ್ಟಂಥ ಮಾತು, ಕ್ಯಾಬಿನೆಟ್ನಲ್ಲಿ ಕೈಗೊಂಡ ತೀರ್ಮಾನ ನೀವು ಜಾರಿ ಮಾಡದೆ ಹೋದರೆ, ಅನುಷ್ಠಾನ ಮಾಡದೆ ಹೋದರೆ ಮೀಸಲಾತಿಯನ್ನು ರಾಜ್ಯಾದ್ಯಂತ ಉಗ್ರ ಹೋರಾಟ ಆಗ್ತದೆ. ಇದಕ್ಕೋಸ್ಕರ ಸಮುದಾಯದ ಎಲ್ಲ ಸಂಘಟನೆಗಳು ಆರು ಹಂತದ ಸಭೆಗಳನ್ನು ಮಾಡಿ ಎಲ್ಲರೂ ಒಂದೇ ವೇದಿಕೆಯಲ್ಲಿ ನಾವು ಸಂಘಟಿತರಾಗಿದ್ದೇವೆ, ಒಗ್ಗಟ್ಟಾಗಿದ್ದೇವೆ, ಒಂದಾಗಿದ್ದೇವೆ. ಜನವರಿನಲ್ಲಿ ನೀವು ಮತ್ತೊಂದು ಸಾರಿ ನೀವು ಈ ರಾಜಕೀಯ ಕಾಂಗ್ರೆಸ್ ಮುಕ್ತ ರಾಜ್ಯ ಆಗ್ತದೆ ಕರ್ನಾಟಕದಲ್ಲಿ ನೀವೇನಾದರೂ ಕೂಡ ಮೋಸ ಮಾಡಿದರೆ. ನೀವು ದತ್ತಾಂಶನ ಪ ಇಲ್ಲ ಅಂತ ಹೇಳಿ ಹುಡುಕಾಟ ಮಾಡೋದಕ್ಕೆ ನಾಗಮೋಹನ್ ದಾಸ್ ಕಮಿಟಿ ಕಳಿಸಿದ್ದೀರಿ. ದತ್ತಾಂಶ ಎರಡು ಸಾವಿರದ ಒಂದರ ಜನಗಣತಿಲಿದೆ, ಎರಡು ಸಾವಿರದ ಹನ್ನೊಂದರ ಜನಗಣತಿಲಿದೆ, ಎರಡು ಸಾವಿರದ ಹದಿನೈದರಲ್ಲಿ ಕಾಂತರಾಜ್ ಆಯೋಗದ ವರದಿ ಕೊಟ್ಟಿದೆ, ಅದರಲ್ಲಿ ದತ್ತಾಂಶ ಇದೆ. ಸದಾಶಿವ ಆಯೋಗ ಕೊಟ್ಟಿರುವಂತಹ ವರದಿನಲ್ಲಿ ದತ್ತಾಂಶ ಇದೆ. ಸರ್ಕಾರದಲ್ಲಿ ಒಂದು ದತ್ತಾಂಶ ಇದ್ರೂ ಕೂಡ ಕಣ್ಣಿದ್ದು ಕುರುಡರಾಗ್ತಾ ಇದ್ರಿ, ಅಂಗೈ ಉಣ್ಗೆ ಕನ್ನಡಿ ಬೇಕಾ ಅನ್ನೋ ರೀತಿನಲ್ಲಿ ಆಯೋಗವನ್ನು ಮಾಡಿದ್ದೀರಿ. ಈ ಆಯೋಗ ಮಾಡಿರುವಂಥದ್ರ ಹಿಂದಿನ ಹುನ್ನಾರ ನೀವು ಡಿಲೇ ಮಾಡೋದಕ್ಕೆ, ವಿಳಂಬ ಮಾಡುವಂಥ ಜಾಣ ನೀತಿ ಇದು, ಕುರುಡ ನೀತಿ. ಬೋವಿ, ಕೊರಮ, ಕೊರಚ, ಲಮಾಣಿ ಸಮಾಜದಲ್ಲಿ ಹದಿನಾರು ಪಾಯಿಂಟ್ ಮೂರರಷ್ಟು ಹೆಚ್ಚಿಗೆ ಆಗಿದ್ದಾರೆ ಅಂತ ಹೇಳಿ, ಈ ಮಾದಿಗ ಮತ್ತು ಮಾದಿಗ ಸಂಬಂಧಿತ ಜಾತಿಗಳಲ್ಲಿ ಬರೀ ನಾಲ್ಕು ಪಾಯಿಂಟ್ ನಲವತ್ತೊಂದರಷ್ಟು ಮಾತ್ರ ಹೆಚ್ಚಿಗೆ ಆಗಿದೆ ಅಂತೇಳಿ ಮೀಸಲಾತಿಯನ್ನ ಎರಡು ಹೆಚ್ಚುವರಿ ಮೀಸಲಾತಿಯನ್ನು ಕೊಟ್ಟಾಗ ಈ, ಈ ಸಮಾಜಕ್ಕೆ ಕೊಟ್ಬಿಡ್ತಾರೆ. ನಾವು ನಮ್ಮ ವಾದ ಬೋವಿ, ಕೊರಮ, ಕೊರಚ, ಲಮಾಣಿಗಳಿಗೆ ಮೀಸಲಾತಿ ಕೊಡಬಾರ್ದು ಅಂತ ನಾವು ಯಾವಾಗಲೂ ಒತ್ತಾಯ ಮಾಡಿದ್ದೀವಿ. ಸದಾಶಿವ ಆಯೋಗದಲ್ಲಿಗೆ ಅವ್ರಿಗೆ ಮೂರರಷ್ಟು ಮೀಸಲಾತಿಯನ್ನು ಕೊಟ್ಟಿದ್ದಾರೆ. ಆ ಮೀಸಲಾತಿಯನ್ನು ಕೊಡಿ ಅಂತ ನಾವು ಹೇಳ್ತಾ ಇದ್ದೇವೆ. ಸ ಇವರು ಮಾಧುಸ್ವಾಮಿ ಅವರು ಹೆಚ್ಚು ಮಾಡಿದ್ದಾರೆ. ಆದ್ರೆ ಹೆಚ್ಚು ಮಾಡುವಾಗ ಅವರು ಸುಳ್ಳು ಅಂಕಿಅಂಶಗಳನ್ನು ಕೊಡ್ತಾರೆ. ಆದ್ದರಿಂದ ನಾವು ತುಂಬ ಪಾರದರ್ಶಕವಾಗಿ ಸಿದ್ದರಾಮಯ್ಯನವರ ಸರ್ಕಾರ ಪ್ರಾಮಾಣಿಕವಾಗಿ ನೀವು ಮೀಸಲಾತಿಯನ್ನ ಕೂಡಲೇ ನೀವು ವರ್ಗೀಕರಣ ಮಾಡಬೇಕು. ಕೂಡಲೇ ನೀವು ವರ್ಗೀಕರಣ ಮಾಡದೆ ಹೋದರೆ ಉಗ್ರ ಹೋರಾಟ ಮಾಡಬೇಕಾಗ್ತದೆ ಅಂತ ನಾವು ಒತ್ತಾಯವನ್ನು ಸಿದ್ದರಾಮಯ್ಯವರ ಸರ್ಕಾರಕ್ಕೆ ನಾವು ಮಾಡ್ತೇವೆ. ನೀವು ಈ ಸಮಾಜಕ್ಕೆ ಆ ಗ್ಯಾರಂಟಿ ಗ್ಯಾರಂಟಿ ಕೊಡ್ತೀರಿ ಅಂತ ಹೇಳ್ತೀರಿ. ನಿಮ್ಮ ಗ್ಯಾರಂಟಿ ಬಗ್ಗೆ ನಮಗೆ ಡಿಸ್ಪ್ಯೂಟ್ ಇಲ್ಲ, ಸರ್ಕಾರದ ದುಡ್ಡಿಲ್ಲ, ಯಾವ ಅಗ್ರಹಾರ ನಿಗಮದಲ್ಲೂ ಕವಡೆ ಕಾಸಿನಷ್ಟು ಹಣ ಇಲ್ಲ. ಆದರೆ ಈ ಸಮಾಜಗಳನ್ನು ನೀವು ಸಬಲೀಕರಣ ಮಾಡೋದಕ್ಕೆ ಯಾವುದೇ ಕಾರ್ಯಕ್ರಮಗಳಿಲ್ಲ, ಎಲ್ಲ ಕಾರ್ಯಕ್ರಮಗಳು ನಿಂತೋಗಿದೆ, ವೈಶಾಖ ಆಗಿದ್ದಾವೆ. ಸಿದ್ದರಾಮಯ್ಯನವರ ಸರ್ಕಾರ ಈ ರೀತಿಯ ಅನ್ಯಾಯವನ್ನು ಮಾಡ್ತಾ ಇದೆ. ಆದ್ದರಿಂದ ಜನವರಿನಲ್ಲಿ ಉಗ್ರ ಹೋರಾಟವನ್ನು ಮಾಡ್ತೇವೆ ಅನ್ನೋ ಮಾತನ್ನ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಬಿ ಜೆ ಪಿ, ಕಾಂಗ್ರೆಸ್ಸು ಎರಡೂ ಕೂಡ S C, S T, O B ಸಿಗಳಿಗೆ ತೀವ್ರ ಅನ್ಯಾಯವನ್ನು ಮಾಡ್ಕೊಂಡ್ ಬಂದಿದೆ. S C, S T, O B C ಧಾರ್ಮಿಕ ಅಲ್ಲ ಅಲ್ಪಸಂಖ್ಯಾತರಿಗೆ ಏನಾದರೂ ಇತಿಹಾಸದಲ್ಲಿ ಅನ್ಯಾಯ ಮಾಡಿರೋವು ಅಂತಂದ್ರೆ ಬಿ ಜೆ ಪಿ ಕಾಂಗ್ರೆಸ್ ಸರ್ಕಾರಗಳು, ಜೆ ಡಿ ಎಸ್ ಸರ್ಕಾರ, ಬಿ ಜೆ ಪಿ ಕಾಂಗ್ರೆಸ್ ಸರ್ಕಾರ, ಮೂರು ಸರ್ಕಾರಗಳು ಅವರ ಪ್ರಣಾಳಿಕೆಯಲ್ಲಿ ಹಾಕಿದ್ರು, ನಾವು ಬ- ಅಧಿಕಾರಕ್ಕೆ ಬಂದರೆ ಮೀಸಲಾತಿಯನ್ನು ವರ್ಗೀಕರಣ ಮಾಡ್ತೀವಿ ಅಂತ. ಮೂರು ಜನನೂ ಪವರಿಗೆ ಬಂದರು, ಮೂರು ಪಕ್ಷನೂ ಕೂಡ. ಆದರೆ ಪರಿಶಿಷ್ಟ ಜಾತಿಯವರ ವಿಚಾರ ಬಂದಾಗ ಇವರು ದಿವ್ಯ ನಿರ್ಲಕ್ಷ್ಯತೆ ಮತ್ತು ದಿವ್ಯ ಮೌನವನ್ನು ವಹಿಸ್ತಾರೆ, ತೀವ್ರ ಅನ್ಯಾಯವನ್ನು ಮಾಡ್ತಾರೆ. ಸಿದ್ದರಾಮಯ್ಯನವರು ಚಿತ್ರದುರ್ಗದಲ್ಲಿ ನಾವು ಮೊದಲನೇ ಕ್ಯಾಬಿನೆಟ್ಟಲ್ಲಿ ಮೊದಲನೇ ದಿನ ನಾವು ಮೀಸಲಾತಿಯನ್ನು ವರ್ಗೀಕರಣ ಮಾಡ್ತೀವಿ ಅಂತ ಹೇಳಿದರು. ದೊಡ್ಡ ಸಮಾವೇಶ ಮಾಡಿ ಪರಿಶಿಷ್ಟ ಜಾತಿಯವರ ಶೋಷಿತರ ಹೆಸರಿನಲ್ಲಿ ಅವ್ರು ಕೊಟ್ಟ ಮಾತೇನು? ಇವತ್ತು ಮಾತಿಗೆ ತಪ್ಪಿದ್ದಾರೆ, ವಚನ ಭ್ರಷ್ಟರಾಗಿದ್ದಾರೆ ಸಿದ್ದರಾಮಯ್ಯನವರು. ಅವರು ವಚನ ಭ್ರಷ್ಟ ಸರ್ಕಾರ. ಏನ್ ನೀವು ಬಿಜೆಪಿಯವರು ವಚನ ಭ್ರಷ್ಟರು ಅಂತ ಹೇಳ್ತಾ ಇದ್ರಿ, ಆ ಒಂದು ವಚನ ಭ್ರಷ್ಟರು ಕಾಂಗ್ರೆಸ್ನವ್ರು ಮೊದಲನೇ ಸಾಲಿನಲ್ಲಿ ಇರ್ತೀರಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಹಾಗೇನೆ ಏನು ಆ, ಮೀಸಲಾತಿಯಿಂದ ಬಂದಂಥ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗಗಳ ಎಂ ಎಲ್ ಎ, ಎಂ ಪಿಗಳು ಬಾಯಿ ತೆಗಿತಾ ಇಲ್ಲ ಮೀಸಲಾತಿ ವರ್ಗೀಕರಣದಲ್ಲಿ. ಸಂವಿಧಾನದ ಹಕ್ಕುಗಳನ್ನು ಕಾಯೋದಕ್ಕೆ, ಸಂವಿಧಾನದ ಹಕ್ಕುಗಳನ್ನು, ಆಶಯಗಳನ್ನು, ಪರಿಕಲ್ಪನೆಯನ್ನು ರಕ್ಷಣೆ ಮಾಡೋದಕ್ಕೆ ನೀವು ದಲಿತ ಎಂ ಪಿ ಎಂ ಎಲ್ ಎಗಳು ನೀವು ಮೌನ ಆಗಿದ್ದೀರಿ. ಇದು ಸರಿಯಾದ ಕ್ರಮ ಅಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ನಿಮ್ಗೆ ಹೇಳೋದ್ರ ಮೂಲಕ ಈ ಸರ್ಕಾರಕ್ಕೆ ತಕ್ಕ ಶಾಸ್ತಿಯನ್ನು, ಬುದ್ಧಿಯನ್ನು ನಾವು ಕಲಿಸ್ತೇವೆ ಅನ್ನೋ ಮಾತನ್ನ ಹೇಳಿ, ಈ ಹೋರಾಟ ಜನವರಿನಲ್ಲಿ ಭಾರಿ ಉಗ್ರ ರೀತಿಯಲ್ಲಿ ನಡೀತದೆ. ಈಗಾಗಲೇ ಹುಬ್ಳಿ ಸಮಾವೇಶದಲ್ಲಿ ಎಂಟು ಜನ ದಲಿತರು ಪ್ರಾಣವನ್ನು ಕಳ್ಕೊಂಡ್ರು. ಮೀಸಲಾತಿ ವರ್ಗೀಕರಣದಲ್ಲಿ ಜೀವ ಜೀವನ ಬದುಕನ್ನೇ ಕಳ್ಕೊಂಡಿದ್ದಾರೆ. ಹೋರಾಟ ಮಾಡಿ ನಿರಂತರವಾಗಿ ಹೋರಾಟ ನಡೀತಾ ಇದೆ. ಇವರು ಕಿವಿ ಇದ್ರು ಕಿವುಡರಾಗಿದ್ದಾರೆ, ಕಣ್ಣಿದ್ರು ಕುರುಡರಾಗಿದ್ದಾರೆ, ದಿವ್ಯ ನಿರ್ಲಕ್ಷ್ಯತೆಯನ್ನ ತಾಳ್ತಾ ಇದೆ. ಈ ಸಮಾಜದಲ್ಲಿ ಕೂಲಿ ಕಾರ್ಮಿಕರ ಪರವಾಗಿ, ದಲಿತರ ಪರವಾಗಿ, ಶೋಷಿತರ ಪರವಾಗಿ ಸರ್ಕಾರ ನಿಲ್ದೇ ಇರುವಂಥದ್ದು ದುರದೃಷ್ಟಕರ, ಅತ್ಯಂತ ನೋವಿನ ಸಂಗತಿ. ಸಂವಿಧಾನದ ಎಲ್ಲ ಪರಿ ಪರಿಕಲ್ಪನೆಗಳನ್ನ ಸಮಾಪ್ತಿ ಮಾಡ್ತಾ ಇದ್ದಾರೆ. ಆದ್ದರಿಂದ ಯಾರು ಶೋಷಿತರ ಪರವಾಗಿ ನಾವು ಸರ್ಕಾರವನ್ನ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ರೈತರ ಪರವಾಗಿ ಸರ್ಕಾರವನ್ನು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ವಿದ್ಯೆ ಶಿಕ್ಷಣದ ಪರವಾಗಿ ಸರ್ಕಾರವನ್ನು ನಡೆಸ್ತೀವಿ ಅಂತ ಹೇಳಿದ್ದಾರೆ, ಅವರು ಅತ್ಯಂತ ಮೋಸದ ಕೃತ್ಯದಲ್ಲಿ ಆ, ಇದ್ದಾರೆ. ಅವರ ಮನುಷ್ಯನ ಆಳದಲ್ಲಿ ಪಾತಿಕೆ ಗುಣಗಳು ಇದಾವೆ ಅನ್ನೋ ಮಾತನ್ನ ಈ ಸಮಾಜಕ್ಕೆ ಹೇಳಕ್ಕೆ ಇಚ್ಛೆ ಪಡ್ತೀವಿ. ಮನೆ ಮನೆಗೆ, ಮನ ಮನಕ್ಕೆ ಈ ವಿಷಯವನ್ನ ಮುಟ್ಸಕ್ಕೆ ನಾವು ರೆಡಿ ಇದ್ದೇವೆ, ತಯಾರಿ ಇದ್ದೇವೆ ಅನ್ನೋ ಮಾತನ್ನ ನಾವು ಹೇಳ್ತೇವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಗೌರವ ಇದ್ರೆ, ಸಂವಿಧಾನದ ಬಗ್ಗೆ ಗೌರವ ಇದ್ರೆ, ಸುಪ್ರೀಂ ಕೋರ್ಟ್ ಬಗ್ಗೆ ಗೌರವ ಇದ್ರೆ ನೀವು ಸುಪ್ರೀಂ ಕೋರ್ಟ್ ಆದೇಶವನ್ನ ಜಾರಿ ಮಾಡಿ ಅನ್ನೋ ಮೂಲಕವನ್ನ ಆಗ್ರಹವನ್ನ.
ಮಾಡ್ತಾ ಇದ್ದೇವೆ. ಪ್ರತಿ ಜಿಲ್ಲೆಗಳಲ್ಲೂ ತಾಲೂಕುಗಳಲ್ಲೂ ಪತ್ರಿಕಾಗೋಷ್ಠಿಯನ್ನ, ಸಭೆಗಳನ್ನ, ವಿಚಾರ ಸಂಕಿರಣಗಳನ್ನು ಜನವರಿಯಿಂದ ಮಾಡೋದ್ರ ಮೂಲಕ ನಮ್ಮ ಸಮುದಾಯದ ಎಲ್ಲ ಸಂಘಟನೆಗಳು ಒಟ್ಟಾಗಿ ಉಗ್ರ ಹೋರಾಟವನ್ನ ಮಾಡ್ತೇವೆ ಅನ್ನೋ ಎಚ್ಚರಿಕೆಯನ್ನ ಸಿದ್ದರಾಮಯ್ಯ ಸರ್ಕಾರ ನೀಡ್ತಾ ಇದೆ. ಜೈ ಭೀಮ್, ಜೈ ಭಾರತ್.
ಇದು.